ಜಗದೀಶ್ ಶ್ರೀವತ್ಸ. ಜೈ ಸಾಯಿ ರಾಮ್. ಮುಂದಿನ ಕತೆ. ಆ ಚಾಂದಬಾಯಿಯ ಪತ್ನಿಯ ಮದುವೆಗೆ ಯೋಗ್ಯನಾಗಿದ್ದ ಸೋದರಳಿಯ ಸುಯೋಗ ಒದಗಿತು ಶಿರಡಿಯ ವಧುವಿನೊಡನೆ ಶರೀರ ಸಂಬಂಧವಾಗಿ. ಜೊತೆಗೆ ತೆಗೆದುಕೊಂಡು ಕುದುರೆ, ಗಾಡಿಗಳು, ದಿಬ್ಬಣ ಹೊರಟಿತು ಶಿರಡಿಗೆ ಹೋಗಲು. ಚಾಂದ ಬಾಬಾರ ಒತ್ತಾಯವಾಗಲು ಬಾಬಾರೂ ಅವರೊಡನೆ ಹೊರಟರು. ಮದುವೆ ಮುಗಿಯಿತು, ಬೀಗರು ಮರಳಿದರು, ಬಾಬಾ ಒಬ್ಬರು ಮಾತ್ರ ಹಿಂದೆ ಉಳಿದರು. ಹಾಗೆ ಉಳಿದ ಅವರು ಉಳಿದೇ ಬಿಟ್ಟರು, ಶಿರಡಿಯ ಭಾಗ್ಯ ತೆರೆಯಿತು. ಸಾಯಿ ಅವಿನಾಶ ಪುರಾತನ, ಹಿಂದುವೂ ಅಲ್ಲ, ಅಲ್ಲ ಯವನ, ಜಾತಿ ಧರ್ಮ ಕುಲಗೋತ್ರಹೀನ, ನಿಜ್ಬೋಧವೇ ಅವನ ಸ್ವರೂಪವು. ಸಾಯಿ ಸಾಯಿ ಎನ್ನುವರು ಜನ, ಇದೇನಿಂತ ನಾಮಾಭಿಧಾನ, ಬಹುಮಾನ ಪುರಸ್ಸರ ಸಂಬೋಧನ, ಮಾಡಿದ್ದೇ ಸಾಯಿ ಎಂದು ಹೆಸರಾಯಿತು. ಖಂಡೋಬನ ಗುಡಿಯ ಹತ್ತಿರದಲ್ಲಿ, ಮಾಳಸಾಪತಿಯ ಹೊಲದಲ್ಲಿ ದಿಬ್ಬಣ ಇಳಿಯಿತು ಆರಂಭದಲ್ಲಿ. ಬಾಬಾ ಅಲ್ಲಿ ಇಳಿದರು. ಮೊದಲಿತ್ತದು ಭಗತನ ಹೊಲ, ಮುಂದೆ ಅಮೀನಬಾಯಿಯದಾಯಿತು ಆ ಹೊಲ. ಮದುವೆಗೆ ಬಂದ ದಿಬ್ಬಣವೆಲ್ಲ ಇಲ್ಲಿ ವೃಕ್ಷದಡಿಯಲ್ಲಿ ಇಳಿಯಿತು. ಈ ಬಾಲ ಫಕೀರನು ಗಾಡಿಯಿಂದಿಳಿಯಲು, ಭಗತನ ದೃಷ್ಟಿಗೆ ಅವರು ಬೀಳಲು, ಬನ್ನಿ ಸಾಯಿ ಎಂದು ಎದುರುಗೊಳ್ಳಲು, ಅದೇ ಹೆಸರು ಬಿದ್ದಿತವರಿಗೆ. ಗಾಡಿಗಳ ಬಿಟ್ಟರು ಹೊಲದಲ್ಲಿ, ಖಂಡೋಬನ ಪಟಾಂಗಣದಲ್ಲಿ. ಬಾಬಾರೂ ದಿಬ್ಬಣದ ಜೊತೆಯಲ್ಲಿ ಎಲ್ಲರೊಡನೆ ಇಳಿದರು. ಆಗಿನಿಂದ ಎಲ್ಲ ಜನ ಸಾಯಿ ಸಾಯಿ ಎಂದು ಕರೆದರವನ. ಅದೇ ಆಯಿತು ನಾಮಾಭಿಧಾನ, ಕೊನೆಯವರೆಗೂ ಉಳಿಯಿತು. ಆಮೇಲೆ ಅವರಲ್ಲಿ ಚಿಲುಮೆ ಸೇದಿದರು, ಮಶೀದಿಯಲ್ಲಿ ವಾಸಿಸಿದರು. ದೇವಿ ದಾಸರೊಡನೆ ಸಹವಾಸ ಬೆಳೆಸಿದರು, ಆನಂದದಿಂದಿದ್ದರು ಶಿರಡಿಯಲಿ. ಒಮ್ಮೆ ಚಾವಡಿಯಲ್ಲಿರುವರು, ಒಮ್ಮೊಮ್ಮೆ ಮಾರುತಿಯ ಮಂದಿರದಲ್ಲಿರುವರು, ಸ್ವಚ್ಛಂದದಿರತರಾಗಿರುತ್ತಿದ್ದರು. ಶಿರಡಿ ಊರಲ್ಲಿ ಈ ದೇವಿದಾಸರು ಬಾಬಾ ಬರುವುದಕ್ಕಿಂತ ಮೊದಲೇ ಇದ್ದರು. ಬಳಿಕ ಜಾನಕೀದಾಸ ಗೋಸಾವಿ ಎಂಬವರು ಮಹಾನುಭಾವರು ಶಿರಡಿಗೆ ಬಂದರು. ಮಹಾರಾಜರಿದ್ದಲ್ಲಿ ಇವರಿರಬೇಕು, ಇಲ್ಲವೇ ಇವರಿದ್ದಲ್ಲಿ ಮಹಾರಾಜರಿರಬೇಕು. ಇಬ್ಬರೂ ಮಾತಾಡುತ್ತ ಕೂಡ್ರಬೇಕು, ಜಾನಕೀದಾಸ ಮತ್ತು ಮಹಾರಾಜರು. ಉಭಯತರಲ್ಲೂ ಘನವಾದ ಪ್ರೇಮ, ಕೂಡಿ ಮಾತಾಡುವುದವರ ನಿತ್ಯವೇನು. ಈ ರೀತಿಯಲ್ಲಿವರ ಸಮಾಗಮ ಎಲ್ಲರಿಗೂ ಹಿತಕಾರಿಯಾಗಿತ್ತು. ಅಂತೆಯೇ ಗಂಗಾಗೀರರೆಂಬುವರು ಮಹಾಪ್ರಸಿದ್ಧ ವೈಷ್ಣವ ವೀರರು, ಗೃಹಸ್ಥಾಶ್ರಮಿಗಳವರು, ಪುಣತಾಂಬೆ ಊರವರು, ಮೇಲಿಂದ ಮೇಲೆ ಶಿರಡಿಗೆ ಬರುತ್ತಿದ್ದರು. ಮೊದಮೊದಲು ಸಾಯಿಯವರು ಬಾವಿಯ ಮೇಲೆ ಮಣ್ಣಿನ ಕೊಡಗಳನ್ನು ಎರಡು ಕೈಲೆ ನೀರ ಹೊರುವದ ಕಂಡು ಮನದಲ್ಲೇ ಗಂಗಾಗೀರರಿಗೆ ಆಶ್ಚರ್ಯವೆನಿಸುತ್ತಿತ್ತು. ಈ ರೀತಿಯಲ್ಲಿ ಸಾಯಿಯವರನ್ನು ಕಂಡರು. ಆಮೇಲೆ ಅವರಿಗೆ ಸ್ಪಷ್ಟವಾಗಿಯೇ ಹೇಳಿದರು, ಶಿರಡಿಯ ಭಾಗ್ಯವೇ ಹಿರಿಯದೆಂದರು, ಅದರಿಂದ ಈ ಶ್ರೇಷ್ಠರತ್ನವ ಹೊಂದಿದೆ. ಇಂದಿವನು ಹೆಗಲ ಮೇಲೆ ನೀರು ಹೊರುತ್ತಿದ್ದರೂ ಈ ಮೂರ್ತಿ ಸಾಮಾನ್ಯ ಅಲ್ಲ, ಆದರೂ ಪಡೆದಿದೆ ಪುಣ್ಯ ಈ ಊರು, ಅದರಿಂದಲೇ ಇವರಿಲ್ಲಿಗೆ ಬಂದರು. ಅಂತೆಯೇ ಇನ್ನೊಬ್ಬ ಸಂತರು ಆನಂದನಾಥರೆಂದು ವಿಖ್ಯಾತರು, ಅವರೂ ಇದೇ ಭವಿಷ್ಯ ನುಡಿದರು. ಅದ್ಭುತ ಮಾಡಿ ತೋರಿಸುವರಿವರೆಂದರು. ಪ್ರಸಿದ್ಧರಾದ ಆನಂದನಾಥರು ಯೇವಲೆ ಗ್ರಾಮದಲ್ಲಿ ಮಠ ಸ್ಥಾಪಿಸಿದರು. ಕೆಲ ಶಿರಡಿಯ ಜನರೊಡನೆ ಬಂದರು. ಶಿರಡಿ ಊರಿಗೆ ಬಂದರು. ಅಕ್ಕಲಕೋಟಕರ ಮಹಾಪುರುಷ ಆನಂದನಾಥರು ಅವರ ಶಿಷ್ಯ ಎಂದರು. ಸಾಯಿಯನ್ನು ಕಂಡು ಸಮಕ್ಷ, ಇದೊಂದು ಪ್ರತ್ಯಕ್ಷ ವಜ್ರವಿಹುದು. ಈಗ ಇದು ಬಿದ್ದಿದೆ ತಿಪ್ಪಿಯ ಮೇಲೆ, ಆದರೂ ಇರುವದಿದು ವಜ್ರ ನಿಜದಲೆ, ಬಾಬಾರಿಗಿನ್ನೂ ಚಿಕ್ಕವಯವಿರುವಾಗಲೇ ಆನಂದನಾಥರಿದ ನುಡಿದರು. ನೆನಪಿನಲ್ಲಿಡಿರಿ ನನ್ನ ಈ ಮಾತು, ಮುಂದೆ ನಾ ಹೇಳಿದ್ದು ಏನೆಂದು ತಿಳಿದೀತು.
ಮುಂದಿನ ಭವಿಷ್ಯವನ್ನು ನುಡಿದಿಂತು. ತಿರುಗಿ ಏವಲೆಗೆ ಹೋದರು. ತಲೆಗೂದಲನು ಹಾಗೇ ಬಿಟ್ಟಿದ್ದರು, ಕಷ್ಟವನೆಂದೂ ಮಾಡಿಸಿಕೊಳ್ಳರು, ಪೈಲ್ವಾನರಂತೆ ಉಡುಪು ಧರಿಸುವರು, ತರುಣರಾಗಿದ್ದಾಗ ಸಾಯಿಯವರು. ರಹಾತೆ ಊರಿಗೆ ಬಾಬಾ ಹೋದಾಗಲೆಲ್ಲ ಚೆಂಡು, ಮಲ್ಟಿಗೆ, ಜಾಜಿಯ ಸಸಿಗಳ ತಂದು ಸ್ವಹಸ್ತದಲೇ ಬಂಜೆ ನೆಲದಲ್ಲಿ ಅವುಗಳ ನೆಟ್ಟು ನೀರು ಹನಿಸುವರು ನೇಮದಲ್ಲಿ. ಅವರ ಭಕ್ತರು ವಾಮನ ತಾತ್ಯಾ ಹೆಸರಿನ ಸುಡದಿರುವ ಕೊಡಗಳು ಮಣ್ಣಿನ ಎರಡು ಕೊಡುವರು ಪ್ರತಿದಿನ. ಅದರಿಂದ ಗಿಡಗಳಿಗೆ ನೀರುಣಿಸುತ್ತಿದ್ದರು ಬಾಬಾ. ಹತ್ತಿರದಲ್ಲೇ ಒಂದು ಬಾವಿ ಇತ್ತು. ಬಾಬಾ ಹೆಗಲ ಮೇಲೆ ಕೊಡ ಹೊತ್ತು ಸಂಜೆಯಷ್ಟರಲ್ಲೇ ಕೊಡ ಒಡೆಯುತ್ತಿತ್ತು, ಅದನೊಯ್ದು ಬೇವಿನಡಿ ಇಡುತ್ತಿದ್ದರು. ಭೂಮಿಯ ಮೇಲೆ ಇಡುವುದೇ ತಡ, ಒಡೆದು ಹೋಗುತ್ತಿದ್ದವು ಕೊಡ. ಮರುದಿನ ತಾತ್ಯಾ ಬೇರೆ ಕೊಡ ಕೊಡುತ್ತಿದ್ದರು ಅವರಿಗೆ ಹೊಸದೊಂದು. ಗಟ್ಟಿಯಾದ ಕೊಡ ಒಳ್ಳೆಯದು, ಆದರೆ ಆವಿಗೆಯಲ್ಲಿಡದ ಕೊಡವೇ ಬೇಕಾಗುವುದು, ಕುಂಬಾರನಿಗೆ ಶ್ರಮ ಅವುಗಳ ಸುಡುವುದು, ಆಗದೇ ಮಾರಾಟವಾಗಲೆಂದು. 3 ವರುಷ ಮಾಡಿ ಇದೇ ಕಾರ್ಯವನ, ಬರಿದಾದ ನೆಲದಲ್ಲಿ ನಿರ್ಮಿಸಿದರುದ್ಯಾನ, ಈಗ ಅಲ್ಲಿಯೇ ವಾಡೆಯ ಉಪಭೋಗ ಜನ ಪಡೆಯುವುದು ಇದೇ ಸುಯೋಗವಲ್ಲವೇ. ಇಲ್ಲಿಯೇ ಬೇವಿನಡಿಯಲ್ಲಿ ಸಾಧಕರೊಬ್ಬರು, ಭಾಯಿ ಎಂಬ ಹೆಸರಿನವರೊಬ್ಬರು, ಅಕ್ಕಲಕೋಟ ಸ್ವಾಮಿಯ ಪಾದುಕೆ ಸ್ಥಾಪಿಸಿದರು. ಪೂಜಿಸಲಿಚ್ಛಿಸುವವರಿಗಾಗಿ. ಅಕ್ಕಲಕೋಟದ ಸ್ವಾಮಿ ಸಮರ್ಥ. ಇದು ಭಾಯಿಯ ಉಪಾಸ್ಯ ದೈವತ. ಅವರ ಪೂಜನ ನಿತ್ಯನಿಯಮಿತ ನಿಷ್ಠೆಯಿಂದ ಮಾಡುತ್ತಿದ್ದರು ಭಾಯಿಯವರು. ಎನಿಸಿತು ಅಕ್ಕಲಕೋಟಕ್ಕೆ ಹೋಗಬೇಕು, ಪಾದುಕೆಗಳ ದರ್ಶನ ಪಡೆಯಬೇಕು, ಪೂಜೋಪಚಾರಗಳ ಸಮರ್ಪಿಸಬೇಕು, ಪಾದುಕೆಗಳಿಗೆ ಮನೋಭಾವದಿಂದ ಮುಂಬಯಿಗೆ ಹೋಗಬೇಕೆಂದು ಎಲ್ಲ ಸಿದ್ಧತೆ ಮಾಡಿಕೊಂಡು ಗೊತ್ತು ಮಾಡಿ ನಾಳೆ ಹೊರಡುವುದೆಂದು ಅದು ಬಿಟ್ಟು ಶಿರಡಿಗೆ ಹೊರಟರು.